ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ಹಲಸಿನಕಾಯಿದ ಹಲಸಿನಕಾಯಿ ಎಳೆ ಹಲಸಿನಕಾಯಿ ಮಸಾಲ ಪಲ್ಯ ಮಾಡೋಣ. ನಾನು ಹಲಸಿನಕಾಯಿ ಸಿಪ್ಪೆ ಎಲ್ಲ ತೆಗೆದು ಅದೇ ಕೊಬ್ಬರಿ ಎಣ್ಣೆ ಕೈಗೆ ಹಚ್ಕೊಂಡು ನೀರು ಹಾಕ್ಕೊತ ಹೆಚ್ಚಬೇಕು. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಅದಕ್ಕೆ ನೀರು ಮುಳುಗೋಷ್ಟು, ಹೋಳು ಮುಳುಗೋಷ್ಟು ನೀರು ಹಾಕಿ ಒಂದೆರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಯಾಕೆಂದರೆ ಅಂಟು ಪಾತ್ರೆ ಎಲ್ಲ ಅಂಟಾಗುತ್ತೆ, ಹಾಗೆ ಬಾಯಿ ಬಾಯಿಗೂ ಎಲ್ಲರೂ ಅಂಟು ಸಿಗಬಾರ್ದು ಅಂತ. ಸಿಕ್ಕಲ್ಲ, ಕ್ಲೀನಾಗಿ ತೊಳೆದಿದ್ದೀನಿ. ಆದ್ರೂ ಹಾಗೆ ರುಚಿಗೆ ತಕ್ಕಷ್ಟು ಹೋಳಿಗೆ ಉಪ್ಪು ಹಿಡಿಲಿ ಅಂತ ಸ್ವಲ್ಪ ಉಪ್ಪು ಹಿಡಿದಿದ್ದೀನಿ, ಹಾಕಿದ್ದೀನಿ. ಅಂದರೆ ಇದು ತುಂಬ ಎಳೆದು ಅಲ್ಲ, ತುಂಬ ಬಲ್ತಿಲ್ಲ, ಹಾಗೆ ಚಿಕ್ಕ ಚಿಕ್ಕ ಸ್ವಲ್ಪ ಸ್ವಲ್ಪ ಚಿಕ್ಕ ತೊಳೆ ಥರ ಕಾಣ್ತಾ ಇದೆ. ಹಾಗೆ ಚೆನ್ನಾಗಿ ಬೇಯಿಸಿ ನೋಡಿ, ಬೆಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ಮುಟ್ಟಿ ನೋಡಿದರೆ ಮೆತ್ತಗಾಗಿದೆ, ಬೆಂದಿದೆ. ಇವಾಗ ಇಳಿಸ್ಕೊಳ್ಳೋಣ ನಾವು. ಇಳಿಸಿ ಇಳಿಸೋಕ್ಕಿಂತ ಮೊದಲೇ ಏನು ಮಾಡೋಣ, ಅದಕ್ಕೆ ಬೆಂದಿದೆಯಲ್ಲ, ಇವಾಗ ನಾವು ಕಡಲೆಕಾಳು, ಬಟ ಇದು ಏನು ಕಾಬೂನು ಕಡಲೆಕಾಳು ಮತ್ತು ಹೆಸರು ಕಾಳು ಮತ್ತು ಕೆಂಪು ಅಲಸಂದೆ ಕಾಳು ನಾನು ಬೇರೆ ಬೇಯಿಸಿಟ್ಕೊಂಡಿದ್ದೀನಿ. ಅದನ್ನ ಇವಾಗ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಕಾಣ್ತಾ ಇದೆಯಲ್ಲ, ಎಲ್ಲ ಮೂರು ಥರ ಕಾಳು ಹಾಕಿದ್ದೀನಿ ನಾನು. ನೀವು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು, ನಿಮ್ಗೆ ಇಷ್ಟ. ಬಟಾಣಿ ಬೇಕಾದ್ರೂ ಹಾಕ್ಕೋಬೋದು, ಹಾಗೆ ಇನ್ನೊಂದು ಥರ ಕಡಲೆಕಾಳು ಬರುತ್ತಲ್ಲ ಅದನ್ನೂ ಹಾಕ್ಕೋಬೋದು. ನಾನು ಕಾಬೂಲ್ ಕಡಲೆ ಹಾಕಿದ್ದೀನಿ, ಹಾಗೆ ಕೆಂಪು ಅಲಸಂದೆ ಕಾಳು ಬರುತ್ತಲ್ಲ ಅದನ್ನು ಹಾಕಿದ್ದೀನಿ, ಹೆಸರು ಕಾಳು ಹಾಕಿದ್ದೀನಿ. ಈಗ ಮೂರನ್ನು ಮಿಕ್ಸ್ ಮಾಡಿ ಒಂದು ಕುದು ಬರ್ಸ್ಕೊಳ್ಳೋಣ. ಯಾಕೆಂದರೆ ಮೊದಲೇ ಬೇಯಿಸಿದ್ದೀನಿ ನಾನು, ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಎಲ್ಲದನ್ನೂ ಒಂದು ಕುದು ಹಾಗೆ ಕುದೀತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ಒಂದು ಅದು ಬೇಕಾದ್ರೆ ಸಣ್ಣಕ್ಕೆ ಇಟ್ಕೋಬೋದು. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ನಾಲ್ಕು ಒಂದೆರಡು ಸ್ಪೂನ್ ಆಯಿಲ್ ಹಾಕ್ತೀನಿ. ಕಾದಿದೆ ಬಾಣಲಿ, ಗ್ಯಾಸ್ ಆನ್ ಮಾಡಿದ್ದೀನಿ. ಬಾಣಲಿಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕಿ ಇವಾಗ ನಾವು ಮಸಾಲೆ ಹುರ್ಕೋಬೇಕು. ನಾನು ಮೊದಲಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ನೀವು ಹಾಕ್ಕೊಳ್ಳಿ. ನನಗೆ ಎಷ್ಟು ಖಾರ ಬೇಕು ಹಾಗಾಗಿ ಸ್ವಲ್ಪ ಖಾರ ಉಪ್ಪು ಚೆನ್ನಾಗಿದ್ದರೆ ಇದು ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತಲ್ವ ಹಲಸಿನಕಾಯಿ, ಇದಕ್ಕೂ ಹುಳಿ ಹುಳಿ ಉಪ್ಪು ಖಾರ ಮುಂದಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಯಾಕೆ ಜಾಸ್ತಿ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ನಾನು, ಯಾಕೆ ಅಂದರೆ ಈ ಕಾಳೆಲ್ಲ ಹಾಕಿರ್ತೀವಲ್ಲ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ. ಕೆಲವರಿಗೆ ಇದು ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ ನಾನು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ನಾನು ಕ್ವಾಂಟಿಟಿನೂ ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಿದ್ದೀನಿ. ನಾನು ಎಷ್ಟು ಪಲ್ಯ ಮಾಡಿದ್ದೀನಿ ಅಂದರೆ ಒಂದು ಇಪ್ಪತ್ತು ಜನ ತಿನ್ನೋಷ್ಟು ಪಲ್ಯ ಮಾಡಿದ್ದೀನಿ. ಹಾಗಾಗಿ ನೋಡಿ, ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ ಒಂದು ಹಿಡಿಯೋಷ್ಟು. ಎಲ್ಲ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರ್ಕೋಬೇಕು. ನಾನು ಒಟ್ಟೊಟ್ಟಿಗೆ ಹುರ್ಕೊತೀನಿ, ಏನು ತೊಂದರೆ ಇಲ್ಲ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಸಿಂಪಲ್ಲಾಗಿ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಈರುಳ್ಳಿನ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಏನು ತುಂಬ ಹುರ್ಕೋಬೇಕು ಅಂತಿಲ್ಲ, ಸ್ವಲ್ಪ ಸ್ವಲ್ಪ ಹುರಿದ್ರೆ ಸಾಕು. ಯಾಕಂದರೆ ಬೆಳ್ಳುಳ್ಳಿ ಸ್ವಲ್ಪ ನನಗೆ ಹಸಿ ವಾಸನೆ ಹೋಗಬೇಕು ಬೆಳ್ಳುಳ್ಳಿ ಎಲ್ಲ. ಹಾಗಾಗಿ ನಾನು ಎಲ್ಲದನ್ನು ಫಸ್ಟೇ ಬೆಳ್ಳುಳ್ಳಿ ಹುರ್ಕೊಂಡ್ಬಿಡ್ತೀನಿ. ಅಂದರೆ ಸಣ್ಣ ಉರಿಯಲ್ಲಿ ಹುರ್ಕೊತಿದ್ದೀನಿ ನಾನು, ಸೀದು ಹೋಗ್ತಾ ಇಲ್ಲ. ಈಗ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಹಸಿ ಹಾಕೋದ್ರೆ ಅಷ್ಟು ಟೇಸ್ಟ್ ಇರಲ್ಲ ಇದು, ಹಾಗಾಗಿ ಇದೆಲ್ಲ ಹುರ್ಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ.
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರೋರು, ಫಸ್ಟ್ ನೋಡ್ತಿದ್ದವರು, ನನ್ನ ಲೈವ್ ಲೈವ್ ನನ್ನ ವೀಡಿಯೋನ ಫಸ್ಟ್ ನೋಡ್ತಾ ಇದ್ದವರು ಲೈಕ್ ಮಾಡಿ. ಹಾಗೆ ಚಕ್ಕೆ, ಲವಂಗ, ಚಕ್ರ ಮೊಗ್ಗು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ತೊದಲು ಮಾತಾಡ್ತಾಯಿದ್ದೀನಿ, ಕ್ಷಮಿಸಿ. ಗಡಿಬಿಡಿ ಗಡಿಬಿಡಿ ಆಗ್ತಾಯಿದೆ, ಯಾಕೆಂದರೆ ನಾನು ಕೆಲಸ ಮುಗಿಸಿ ಬೇರೆ ಕಡೆ ಹೋಗಬೇಕಾಗಿದೆ ಇವಾಗ. ಚಕ್ಕೆ, ಲವಂಗ ಮತ್ತು ಚಕ್ರ ಮೊಗ್ಗು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಾಲ್ಕು ಲವಂಗ ಹಾಕಿದ್ದೀನಿ, ಎರಡು ಪೀಸು ಚಕ್ಕೆ ಚಿಕ್ಕ ಚಿಕ್ಕದು, ಹಾಗೆ ಎರಡೇ ಎರಡು ಚಕ್ರ ಮೊಗ್ಗು ಅಂತ ಬರುತ್ತಲ್ಲ, ಮರಾಠಿ ಮೊಗ್ಗು ಅಂತ, ಅದನ್ನು ಹಾಕಿದ್ದೀನಿ ಅಷ್ಟೇ. ನಾನು ಮಸಾಲೆ ಏನು ಜಾಸ್ತಿ ಹಾಕಲ್ಲ, ಸಿಂಪಲ್ಲಾಗಿರುತ್ತೆ. ಆದರೆ ಪಲ್ಯ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ ಕಾಳು ಮತ್ತು ಹಲಸಿನಕಾಯಿ, ವಾವ್ ಸೂಪರ್. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನಿಮಗೆಲ್ಲರಿಗೂ ಧನ್ಯವಾದಗಳು. ಈಗ ನಾನು ಒಂದು ಒಂದೂವರೆ ಹಿಡಿ ಕೈಯಲ್ಲಿ ದೊಡ್ಡ ಹಿಡಿ ಅಂದರೆ ಒಂದು ಹೋಳುಕಾಯಿ ಅಂದ್ಕೊಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ, ತುರಿದಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊತೀನಿ ನಾನು, ಹಸಿ ವಾಸನೆ ಹೋಗೋ ತನಕ. ಇದ್ರ ಟೇಸ್ಟ್ ಕೊಡೋದೇ ಇದರಲ್ಲಿ, ಹಾಗಾಗಿ ಸ್ವಲ್ಪ ಹುರ್ಕೊತೀನಿ ನಾನು ಸಣ್ಣ ಉರಿಯಲ್ಲಿ. ಇವಾಗೆಲ್ಲ ನಾನು ಏನೇನು ಹಾಕಬೇಕು ಎಲ್ಲ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಇನ್ನೂ ಆಫ್ ಮಾಡಿಲ್ಲ ನಾನು, ಸಣ್ಣ ಉರಿಯಲ್ಲೇ ಇದೆ ಗ್ಯಾಸು. ಒಂದು ರೌಂಡ್ ಎಲ್ಲ ಹುರ್ಕೊಂಡು ಇವಾಗ ಆಫ್ ಮಾಡ್ಕೊತೀನಿ ನಾನು. ಒಂದು ರೌಂಡ್ ಹುರ್ಕೊಂಡಿದ್ದೀನಿ ನೋಡಿ. ಅಂದರೆ ಇದೇನು ಸೀದು ಹೋಗೋದಿಲ್ಲ ಈ ಪುಡಿ ಹಾಕಿದ ತಕ್ಷಣ, ಯಾಕೆಂದರೆ ಸಿಮ್ಮಲ್ಲಿರುತ್ತಲ್ವ, ಹಾಗಾಗಿ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಒಂದೂವರೆ ಸ್ಪೂನು ಧನಿಯಾ ಪುಡಿ ಹಾಕ್ತಿದ್ದೀನಿ ನಾನು. ಮನೇಲೇ ಅಂದರೆ ಮನೇಲೇ ಅಂದರೆ ಮಿಲ್ಲಲ್ಲಿ ಕೊಟ್ಟು ಮಾಡಿಸಿರೋದು, ಅಂದರೆ ಅಂಗಡಿದಲ್ಲ ಇದು, ಮಿಕ್ಸಿಯಲ್ಲೂ ಮಾಡಿದ್ದಲ್ಲ. ಹುರಿದ್ಬಿಟ್ಟು ಧನಿಯಾನ ನಾನು ಇದಕ್ಕೆ ಮಿಲ್ಲಿಗೆ ಕೊಟ್ಟು ಮಾಡಿಸ್ಕೊಂಬಂದ್ಬಿಡ್ತೀನಿ. ಖಾರದ ಪುಡಿ, ಧನಿಯಾ ಪುಡಿ, ಬೇರೆ ಬೇರೆ ಎಲ್ಲದು, ಸಾಂಬಾರು ಪುಡಿ ಎಲ್ಲ. ಮತ್ತಿನ್ನು ಕೆಲವೊಂದೊಂದು ಪುಡಿಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊತೀನಿ. ಇದನ್ನ ಎಲ್ಲ ಸಣ್ಣ ಉರಿಯಲ್ಲಿ ಹುರ್ಕೊಂಡು ಈಗ ಆಫ್ ಮಾಡ್ಕೊತೀನಿ ನಾನು. ಆಫ್ ಮಾಡಿದ್ದೀನಿ, ಸೀದು ಹೋಗಬಾರ್ದು ಯಾವುದು. ಆಫ್ ಮಾಡಿ ತಣಿಯೋಕ್ಕಿಡೋಣ, ತಣ್ಣಗಾಗಬೇಕದು. ಇವಾಗ ಬನ್ನಿ, ಈಗ ತಣ್ಣಗಾಗಿದೆ ನೋಡಿ, ಕೂಲ್ ಕೂಲಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಎಲ್ಲದನ್ನೂ ಹಾಕ್ಕೊಳ್ಳೋಣ, ಹಾಕ್ಕೊಂಡು ತೋರಿಸ್ತೀನಿ. ನಾನು ಒಂದೇ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೀನಿ, ಕ್ಯಾಮ್ರಾ ಸರಿ ಕಾಣಿಸ್ತಿದೆಯೋ ಇಲ್ವೋ. ಈಗೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಕಾಣ್ತಿದೆಯಲ್ಲ. ಅಷ್ಟು ಹಾಕ್ಕೊಂಡು ಈಗ ನೀರು ಹಾಕ್ತೀನಿ. ನೀರು ಹಾಕಿ ರುಬ್ಕೊಂಬರೋಣ. ರುಬ್ಕೊಂಬಂದಿದ್ದೀನಿ ನೋಡಿ. ತುಂಬ ನೈಸ್ ಬೇಡ ಇದು, ನೈಸೇ ಬೇಡ, ಸ್ವಲ್ಪ ನೈಸ್ ಆದರೆ ಸಾಕು, ತುಂಬ ನೈಸ್ ಬೇಡ. ಸ್ವಲ್ಪ ತರಿ ತರಿ ಇರಬೇಕು, ತೀರ ತರಿ ತರಿನೂ ಅಲ್ಲ, ತೀರ ನೈಸು ಅಲ್ಲ. ನೈಸ್ ಅಂದರೆ ಸಾಂಬಾರಿಗೆಲ್ಲ ನೈಸ್ ರುಬ್ತೀವಲ್ಲ, ಅಷ್ಟು ಬೇಡ. ಇವಾಗ ಇದು ಕುದೀತಾ ಇದೆ ನೋಡಿ. ನಾನು ಈಗ ಕುದೀತಾ ಇದ್ದಿದ್ದಕ್ಕೆ ಕಾಳುಗಳನ್ನೆಲ್ಲ ಹಾಕಿದ್ದೀನಲ್ಲ, ಅದ್ರ ಜೊತೆಗೆ ಇವಾಗ ಮಸಾಲೆನೂ ಹಾಕಿದೆ. ಅದು ಸೈಡಿಗೆ ಹಿಡ್ಕೊಂಡ್ಬಿಟ್ಟಿದ್ದೀನಿ.
ಕಾಣಿಸ್ತಿದೆ ನೋಡಿ, ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದಿಬೇಕು, ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕದು. ಹಸಿ ವಾಸನೆ ಎಲ್ಲ ಹೋಗಬೇಕು, ಮತ್ತೊಂದು ಸ್ವಲ್ಪ ಕಸ ಖಾರ ಮಸಾಲೆ ಎಲ್ಲ ಹಿಡಿಬೇಕು. ಆಲ್ಮೋಸ್ಟ್ ಎಲ್ಲ ಕುದ್ದಿದೆ, ಇನ್ನು ಸ್ವಲ್ಪ ಕುದೀಲಿ. ಈಗ ಇಳಿಸ್ಕೊಳ್ಳೋಣ ನಾವು. ಇಳಿಸ್ಕೊಂಡು ಒಂದು ಕಡೆ ಒಗ್ಗರಣೆ ಇಟ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕಿದ್ದೀನಿ ನಾನು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇರೆ ಇದೆಯಲ್ಲ, ಹಾಗೆ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ತಾಯಿದ್ದೀನಿ. ಮೇನ್ ಇದಕ್ಕೆ ಬೆಳ್ಳುಳ್ಳಿನೇ, ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಒಂದು, ಇನ್ನೊಂದು ಟೇಸ್ಟ್ ಕೊಡಲಿಕ್ಕೆ ಅಂತ. ನೋಡಿ, ಈ ಥರ ಕಲರ್ ಬಂದಿದೆಯಲ್ಲ, ಇವಾಗ ನಾವು ಇದನ್ನು ಈ ಥರ ಕಲರ್ ಬರಬೇಕು, ಬೆಳ್ಳುಳ್ಳಿ ಬ್ರೌನ್ ಆಗಬೇಕು. ಇವಾಗ ನಾವು ಇಳಿಸ್ಕೊಂಡು ಇವಾಗ ಪಲ್ಯನೂ ಆಫ್ ಮಾಡಿದ್ದೀನಿ ನಾನು. ಇವಾಗ ಒಗ್ಗರಣೆ ಹಾಕಿಬಿಡೋಣ, ಅದಕ್ಕೆ ಆ ಪಾತ್ರೆಗೆ ಹಾಕಿಬಿಡೋಣ. ನನ್ನ ಚಾನಲ್ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನಿಮಗೆಲ್ಲರಿಗೂ. Thank you so much. ನೋಡಿ, ಆಯಿತು ಈ ಥರ. ಈಗ ಒಗ್ಗರಣೆ ಮಾಡಿದ ಎಣ್ಣೆ ಇರುತ್ತಲ್ಲ, ಆ ಪಾತ್ರೆಗೆ ಹಾಕಿ ಸ್ವಲ್ಪ ಪಲ್ಯನ, ಇದು ಚೆನ್ನಾಗಿರುತ್ತೆ. ತಣ್ಣ ಇದು ಆರಿದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ನಾನು ಆರೋದಕ್ಕಿಂತ ಮುಂಚೆ ತಿನ್ನಬೇಕಾಗಿದೆ, ಈಗ ಅರ್ಜೆಂಟು ನಾನು ತಿಂಡಿ ತಿನ್ಕೊಂಡು ಹೋಗಬೇಕಾಗಿದೆ ಹೊರಗಡೆ. ಹಾಗೆ ಇದು ಯಾ ಪಲ್ಯನೂ ಯಾರು ಸುಮಾರು ಜನಕ್ಕೆ ಕೊಡಬೇಕು ನಾನು, ಹಾಗಾಗಿ ಗಡಿಬಿಡಿ ಗಡಿಬಿಡಿಯಿಂದ ಮಾಡ್ತಿದ್ದೀನಿ. ಹರಿಬಿರಿ ಹರಿಬಿರಿ ಅಂತಿರಲ್ಲ ನೀವು, ಹಾಗೆ ನಾನು ಹಾಗಾಗಿ ತೊದಲ್ತಾ ಇದ್ದೀನಿ ನೋಡಿ. ನೋಡಿ, ರೊಟ್ಟಿ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ. ಅದಕ್ಕೆ ನಾನು ಪಲ್ಯ ಹಾಕ್ಕೊಂಡು ತಿಂತೀನಿ ಫಸ್ಟು, ನಾನೇ ತಿನ್ನೋದು ಮೊದಲು. ಇವಾಗ ಸಾಧಾರಣ ಹೆಚ್ಚು ಕಡಿಮೆ ಗಡಿಬಿಡಿ ಅಲ್ವಾ, ಹಾಗಾಗಿ ಅರ್ಜೆಂಟೆಲ್ಲ ಹೋಗಬೇಕು ಅಂತ. ಬನ್ನಿ ತಿನ್ನೋಣ ರೊಟ್ಟಿನ. ಓಕೆ, ಬಾಯ್ ಬಾಯ್. ವಿಡಿಯೋ ಮಾಡೋದಕ್ಕೆ ಧನ್ಯವಾದಗಳು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೋಡಿ ಎಷ್ಟು ಚೆನ್ನಾಗಿದೆ, ಬಿಸಿ ಇದೆ, ಅದು ಜಾರ್ಕೊಂಡು ಹೋಗ್ತಾ ಇದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ. ಮಾಡಿಕೊಂಡು ನಿಮಗೂ ಇಷ್ಟ ಆದರೆ ಮಾಡ್ಕೊಂಡು ತಿಂದಿದ್ದೀರಾ ಯಾರು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ.